ಸಂಚಿಕೆ ಶುರುವಿನಲ್ಲಿ ಮನೋಜ ಬೆಳಬೆಳಗ್ಗೆನೆ ಕ್ಯಾಶ್ ಕೌಂಟ್ರಲ್ಲಿ ಮುಖದ ಮೇಲೆ ಟವಲ್ ಹಾಕೊಂಡು ನಿದ್ದೆ ಮಾಡ್ತಾ ಇರ್ತಾನೆ. ಅಲ್ಲಿಗೆ ಬಂದಂಥ ರೋಹಿಣಿ ಅದನ್ನ ನೋಡಿ ಮನೋಜನ್ ಮೇ ಮುಖದ ಮೇಲಿನ ಟವಲ್ನ ತೆಗೆದು, ಏನು ಮನೋಜ್ ನೀವು ಬಿಸ್ನೆಸ್ ಮಾಡೋ ಟೈಮಲ್ಲಿ ನಿದ್ದೆ ಮಾಡ್ತಿದ್ದೀರಲ್ಲ, ಗೊತ್ತಾಗಲ್ವಾ ಅಂತ ಹೇಳಿ ಬೈತಾ ಇರ್ತಾಳೆ. ಆಗ ಮನೋಜ, ನಿದ್ದೆಗೇನು ಗೊತ್ತಾಗುತ್ತೆ ರೋಹಿಣಿ, ಅದಕ್ಕೇನು ಟೈಮ್ ಗೊತ್ತು ಹೊತ್ತು ಗೊತ್ತು ಅಂತ ಇರುತ್ತಾ, ನಾನೇನೋ ಒಂದು ವಿಷಯನ ಯೋಚನೆ ಮಾಡ್ತಾ ಇದ್ದೆ, ಹಾಗೆ ನಿದ್ದೆ ಬಂದ್ಬಿಡ್ತು ಅಂತ ಹೇಳಿದಾಗ ಏನಂಥದ್ದು ವಿಷಯ ಅಂತ ಕೇಳ್ತಾಳೆ ರೋಹಿಣಿ. ಆಗ ಮನೋಜ, ನನಗೆ ಲೆಟ್ರ್ ಕೊಟ್ಟಿದ್ದು ಯಾರು ಅಂತ ಹೇಳಿ ತಿಳ್ಕೊತಾ ಇದ್ದೆ, ಹಾಗೆ ನಿದ್ದೆ ಬಂದ್ಬಿಡ್ತು ಅಂತ ಹೇಳಿದಾಗ, ಓಹೋ ಇನ್ನೂ ಆ ವಿಷಯನ ನೀವು ಬಿಟ್ಟಿಲ್ವಾ ಅಂತ ಕೇಳ್ತಾ ಇರ್ತಾಳೆ. ಅದೇಗೆ ಬಿಡೋಕ್ಕಾಗುತ್ತೆ ಅಂತ ಮಾತಾಡ್ತಿರುವಾಗ ಶಾಪಲ್ಲಿ ಹೊರಗಡೆ ನಿಂತಿರೋ ಒಬ್ಬ ಅಪರಿಚಿತ ವ್ಯಕ್ತಿ ಶಾಪ್ ಒಳಗಡೆ ಬಂದು ಶಾಪ್ಗೆಲ್ಲ ಸಾಂಬ್ರಾಣಿ ಧೂಪ ಹಾಕ್ತಾ, ನೀವು ಮಾತಾಡ್ಕೊಳ್ಳಿ, ನಾನು ಧೂಪ ಹಾಕಿ ಹೊರಡ್ತೀನಿ, ಇಷ್ಟ ಇದ್ರೆ ದುಡ್ಡು ಕೊಡಿ ಅಂತ ಹೇಳ್ತಾನೆ. ಆಗ ಮನೋಜ, ಅದೆಲ್ಲ ಆಗಲ್ಲ ಹೊರಡು ಅಂತ ಹೇಳ್ತಿರುವಾಗ ಈ ಕಡೆ ಮನೋಜ, ನೋಡ್ ರೋಹಿಣಿ, ನನ್ಗೆ ಆ ಲೆಟರ್ನ ಕಳಿಸಿದ್ಯಾರು, ಅದು ಹಾಗೆ ಆ ಲೆಟ್ರಲ್ಲಿ ನಾನು ಯಾಕೆ ಸಾಯ್ತೀನಿ ಅಂತ ಹೇಳಿ ಬರ್ದ, ಅದನ್ನ ನಾನು ತಿಳ್ಕೊಳ್ಳೇಬೇಕು ಅಂತ ಹೇಳಿ ಮಾತಾಡ್ತಿರುವಾಗ ಸಾಂಬ್ರಾಣಿ ಧೂಪನ ಹಾಕೋಕಂತ ಬಂದ ವ್ಯಕ್ತಿ ಆ ವಿಷಯನ ತಿಳ್ಕೊಳಕ್ಕೆ ನಿಮ್ಗೆ ಅಷ್ಟೊಂದು ಆಸೆನಾ ಅಂತ ಹೇಳಿ ಕೇಳ್ತಾನೆ. ಅದನ್ನ ಕೇಳಿ ಮನೋಜ್ ಹಾಗೂ ರೋಹಿಣಿಗೆ ಶಾಕ್ ಆಗುತ್ತೆ. ಆಗ ಮನೋಜ, ಆಸೆ ಅಲ್ಲ, ಏ ನನಗೆ ಅವಶ್ಯಕತೆ ಇದೆ, ನಾನು ಅದನ್ನ ತಿಳ್ಕೊಳ್ಳೇಬೇಕು ಅಂತ ಹೇಳಿದಾಗ ಆ ವ್ಯಕ್ತಿ ಇವತ್ತು ಸಂಜೆ ನಾಲ್ಕು ಗಂಟೆಗೆ ಪಕ್ಕದಲ್ಲಿರೋ ದೇವಸ್ಥಾನಕ್ಕೆ ಬರ್ತೀನಿ ಅಂತ ನನ್ನ ಹತ್ರನೇ ಹೇಳ್ ಕಳ್ಸಿದಾನೆ ಅಂತ ಹೇಳಿದಾಗ ಮನೋಜ ಶಾಕ್ ಆಗ್ತಾನೆ. ಹಾಗೆ ಮನೋಜ ಆ ವ್ಯಕ್ತಿಗೆ ದುಡ್ಡು ಕೊಟ್ಟು ಅಲ್ಲಿಂದ ಕಳಿಸ್ತಾನೆ. ಹಾಗೆ ನೋಡ್ ರೋಹಿಣಿ, ಇವತ್ತು ನಮ್ ಕಡೆಯಿಂದ ತಪ್ಪಿಸ್ಕೊಳಕ್ಕಾಗಲ್ಲ, ಜೊತೆಗೆ ಭೀಮನ್ನು ಕರ್ಕೊಂಡು ಹೋಗೋಣ ಅಂತ ಹೇಳಿ ಮಾತಾಡ್ತಾ ಇರ್ತಾನೆ. ಆಗ ರೋಹಿಣಿ, ಇದೆಲ್ಲ ದಿನೇಶ್ದೇ ಕೆಲಸ, ಹೇಗ್ ತಪ್ಪಿಸ್ಲಿ ಇದನ್ನೆಲ್ಲ ಅಂತ ಹೇಳಿ ಯೋಚನೆ ಮಾಡ್ತಾ ನಿಂತಿರ್ತಾಳೆ. ಈ ಕಡೆ ಶಾಂತಿ ಡ್ಯಾನ್ಸ್ ಕ್ಲಾಸಲ್ಲಿ ಸ್ಟೂಡೆಂಟ್ಸ್ ಎಲ್ಲ ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೆ. ಆಗ ರತಿ ಹಾಗೂ ಮನ್ಮಥನ ಸೂಕ್ಷ್ಮವಾಗಿ ಗಮನಿಸಿದಂತ ಶಾಂತಿಗೆ ಅನುಮಾನ ಕಾಡುತ್ತೆ. ಆಗ ಶಾಂತಿ ತಕ್ಷಣ ರತಿಗೆ, ನೀನ್ ಮುಂದೆ ಬಂದು ಡ್ಯಾನ್ಸ್ ಮಾಡು ಅಂತ ಹೇಳ್ತಾಳೆ. ಆಗ ಮನ್ಮಥ, ಯಾಕ್ ಮಾಸ್ಟರ್ ನಾನು ಮುಂದೆ ಬರ್ಲಾ ಅಂತ ಹೇಳಿದಾಗ, ಬೇಡಪ್ಪ ನೀವಿಬ್ರು ಚೆನ್ನಾಗಿ ಡ್ಯಾನ್ಸ್ ಮಾಡ್ತೀರಾ, ಅದಕ್ಕೋಸ್ಕರ ಕಪಲ್ ಚೇಂಜ್ ಮಾಡಿದ್ರೆ ಮಿಕ್ದವರು ನಿಮ್ಮನ್ನ ನೋಡಿ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ ಅದಕ್ಕೋಸ್ಕರ ಅಂತ ಹೇಳಿದಾಗ, ಯಾಕೆ ಮಾಸ್ಟರ್ ನಮ್ಮ ಮೇಲೆ ಅನುಮಾನ ಕಾಡ್ತಿದ್ಯಾ ಅಂತ ಪ್ರಶ್ನೆ ಮಾಡ್ತಾನೆ ಮನ್ಮಥ. ಆಗ ಶಾಂತಿ, ಹಾಗೇನಿಲ್ಲ, ಹಾಗೇನಾದ್ರೂ ಇದ್ದಿದ್ರೆ ನಿಮ್ಮನ್ನ ಒಳಗಡೆನೆ ಬಿಟ್ಕೋತಿದ್ದಿಲ್ಲ ಅಂತ ಹೇಳ್ತಾ, ನೋಡಿ ನಾ ನೀವು ಈ ಡ್ಯಾನ್ಸ್ ಕ್ಲಾಸಲ್ಲಿ ನಾನು ಹೇಳ್ಕೊಟ್ಟಿದ್ನಷ್ಟೇ ಮಾಡಿದ್ರೆ ಸಾಕು, ಸಪ್ರೇಟಾಗಿ ಹೋಗಿ ಏನು ಪ್ರಾಕ್ಟೀಸ್ ಮಾಡೋದು ಬೇಕಾಗಿಲ್ಲ ಅಂತ ಹೇಳಿ ಮಾತಾಡ್ತಾ ಇರ್ತಾಳೆ. ಆಗ ಮನ್ಮಥ, ಯಾಕೆ ಮಾಸ್ಟರ್ ಹೀಗೆಲ್ಲ ಮಾತಾಡ್ತಿದ್ದೀರಾ ಅಂತ ಹೇಳಿದಾಗ, ಯಾವುದು ಅತಿ ಆದ್ರೆ ಒಳ್ಳೇದಲ್ಲ ಅದಕ್ಕೋಸ್ಕರ ಅಂತ ಹೇಳ್ತಾ ಇರ್ತಾಳೆ ಶಾಂತಿ. ಈ ಕಡೆ ಶಾಂತಿ ರೂಮಲ್ಲಿ ಯೋಚನೆ ಮಾಡ್ತಾ ಬೆಡ್ ಮೇಲೆ ಕೂತ್ಕೊಂಡಿರ್ತಾಳೆ. ಆಗ ಅಲ್ಲಿಗೆ ಬಂದ ಕಸ್ತೂರಿ, ತಗೋ ಶಾಂತಿ ಕಾಫಿ ಕುಡಿ ಅಂತ ಹೇಳಿ ಕೊಟ್ಟು, ಹೌದು ನೀನ್ಯಾಕೆ ಆ ರತಿ ಮನ್ಮಥನ್ ಜೊತೆ ಆ ರೀತಿ ಎಲ್ಲ ಮಾತಾಡ್ದೆ ಅಂತ ಕೇಳಿದಾಗ, ಕಾರಣ ಇತ್ತು ಅದಕ್ಕೋಸ್ಕರನೇ ಆ ರೀತಿ ಮಾತಾಡಿದ್ದು, ನೀನು ಹೋಗಿ ಅಡುಗೆ ಮಾಡು ಅಂತ ಕಸ್ತೂರಿಗೆ ಹೇಳ್ತಾಳೆ ಶಾಂತಿ. ಅಡುಗೆನ ನಾನ್ಯಾಕೆ ಮಾಡಲಿ, ಮೀನಾ ತರಲ್ವಾ ಅಂತ ಕೇಳ್ತಾಳೆ ಕಸ್ತೂರಿ. ನಾನೇ ಅವಳಿಗೆ ತರಬೇಡ ಅಂತ ಹೇಳಿದೆ, ಯಾಕೆ ಆ ರೀತಿಯಾಗಿ ಹೇಳ್ದೆ ಅಂತ ಹೇಳಿ ಕೇಳಿದಾಗ, ಅಲ್ಲ ಕಣೆ, ಅವಳು ಬರೋದ್ರ ಜೊತೆಗೆ ಸಮಸ್ಯೆಗಳನ್ನು ಹೊತ್ಕೊಂಡು ಬರ್ತಾ ಇದ್ದಾಳೆ, ನಿನ್ನೆ ರತಿಗೆ ಬೈದ್ಲು, ಅದು ಸಾಲದು ಅಂತ ಹೇಳಿ ಮನೇಲಿ ತಪ್ಕೊಂಡಿದ್ರಲ್ಲ ಸ್ಟೂಡೆಂಟು ತಪ್ಕೊಂಡಿದ್ರಲ್ಲ ಅಂತ ಹೇಳಿ ಪದೇ ಪದೇ ಹೇಳ್ತಾ ಇದ್ಲು, ಅದಕ್ಕೋಸ್ಕರ ನಾನೇ ಅವಳಿಗೆ ಊಟ ತರಬೇಡ ಅಂತ ಹೇಳಿದ್ದೀನಿ ಅಂತ ಹೇಳಿದಾಗ, ಹಾಗಂದ್ಲ, ಅವಳು ಹಾಗೆ ಹೇಳಿದಾಳೆ ಅಂತಂದ್ರೆ ಅದರಲ್ಲಿ ನಿಜವಾಗ್ಲೂ ಸತ್ಯ ಇರುತ್ತೆ ಕಣೆ. ನಾನು ಅವ್ರನ್ನ ಗಮನಿಸಿದ್ದೀನಿ. ಆ ಮನ್ಮಥ ಯಾವಾಗಲೂ ಆ ರತಿ ಹಿಂದೆನೇ ಸುತ್ತಾಡ್ತಾ ಇರ್ತಾನೆ. ನಾಳೆ ದಿನ ಲವ್ ಗಿವ್ ಅಂತ ಏನಾದರೂ ಅವ್ರು ಓಡೋದ್ರೆ ಪೊಲೀಸ್ನವ್ರು ಕೇಳಬೇಕಾದ ಪ್ರಶ್ನೆಗೆ ನಾವು ಉತ್ತರ ಕೊಡ್ಬೇಕಾಗತ್ತೆ, ಯೋಚನೆ ಮಾಡು ಶಾಂತಿ ಅಂತ ಹೇಳ್ತಾ ಇರ್ತಾಳೆ ಕಸ್ತೂರಿ. ಆಗ ಶಾಂತಿ, ಏನೇ ನೀನು ಪೊಲೀಸು ಗಿಲೀಸು ಅಂತ ನಿನ್ಕಿಂತ ಆ ಮೀನಾನೇ ಎಷ್ಟೋ ವಾಸಿ ಅಂತ ಹೇಳ್ತಿರುವಾಗ, ಸತ್ಯ ಹೇಳ್ತಿದ್ದೀನಿ ಶಾಂತಿ, ನಾಳೆ ದಿನ ಈ ಮನೇಲಿ ತಪ್ಪು ಏನಾದರೂ ನಡೆದ್ರೆ ನಾಳೆ ನಾವು ಈ ಮನೇನ ಬಿಟ್ಟು ಹೋಗ್ಬೇಕಾಗುತ್ತೆ. ಇತ್ತೀಚೆಗೆ ನನ್ನ ಮಗನೂ ನನ್ನ ಮೇಲೆ ಅಕ್ಕರೆ ತೋರಿಸ್ತಾ ಇಲ್ಲ, ನನಗಂತ ಇರೋದು ಇದೊಂದೇ ಮನೆ ಅಂತ ಹೇಳಿದಾಗ, ಹಾಗೇನು ಆಗಲ್ಲ ಬಿಡೆ ಅಂತ ಹೇಳಿ ಶಾಂತಿ ಸಮಾಧಾನ ಮಾಡ್ತಿರ್ತಾಳೆ. ಹಾಗಲ್ಲ ಶಾಂತಿ, ನಾಳೆ ನೀನು ಅವರಿಬ್ಬರನ್ನು ಡ್ಯಾನ್ಸ್ ಕ್ಲಾಸ್ಗೆ ಬರಬೇಡ ಅಂತ ಹೇಳ್ಬಿಡು ಅಂತ ಹೇಳಿ ಕಸ್ತೂರಿ ಹೇಳಿದಾಗ, ಅಲ್ಲ ಕಣೆ, ಹಾಗೇನಾದರೂ ಹೇಳಿದ್ರೆ ಆ ಮೀನಾ ಹೇಳಿದ್ಕೆ ನಾವು ಅವ್ರನ್ನ ಕಳಿಸಿದ್ವಿ ಅಂತ ಆಗುತ್ತೆ, ಆಮೇಲೆ ನನ್ನ ಮರ್ಯಾದೆ ಹೋಗುತ್ತೆ ಅಂತ ಶಾಂತಿ ಹೇಳಿದಾಗ, ನಿನ್ನ ಮರ್ಯಾದೆ ಹೋಗುತ್ತೆ ಅಂತ ನಾನು ನನ್ನ ಮನೆ ಕಳ್ಕೊಳಕ್ಕಾಗುತ್ತಾ, ನನಗಂತ ಇರೋದು ಇದೊಂದೇ ಮನೆ ಅಂತ ಹೇಳ್ತಾ ಇರ್ತಾಳೆ ಕಸ್ತೂರಿ. ಆಗ ಶಾಂತಿ, ಹಾಗೇನೂ ಆಗಲ್ಲ, ನೀನು ಕಾಫಿ ಕುಡಿ ಅಂತ ಹೇಳಿ ಮಾತಾಡ್ತಾ ಇರ್ತಾರೆ. ತನಗೆ ಲೆಟರ್ ಕೊಟ್ಟಿರೋ ವ್ಯಕ್ತಿನ ಕಂಡುಹಿಡಿಬೇಕು ಅಂತ ಹೇಳಿ ಮನೋಜ ಭೀಮಾ ಹಾಗೂ ರೋಹಿಣಿನ ಕರ್ಕೊಂಡು ದೇವಸ್ಥಾನಕ್ಕೆ ಬರ್ತಾನೆ. ಆಗ ರೋಹಿಣಿ, ಮನೋಜ್ ಮಾಡೋಕೆ ತುಂಬ ಕೆಲಸ ಇದೆ, ಇದೆಲ್ಲ ಬೇಡ, ಬನ್ನಿ ಹೊರಡೋಣ ಅಂತ ಹೇಳಿ ಎಷ್ಟೇ ಹೇಳಿದ್ರು ಕೇಳದೆ ಇರೋ ಮನೋಜ ಭೀಮನ್ನ ಕರ್ಕೊಂಡು ದೇವಸ್ಥಾನ ಸುತ್ತಲೂ ಆ ವ್ಯಕ್ತಿನ ಹುಡುಕ್ತಾ ಇರ್ತಾನೆ. ಆಗ ಅಕಸ್ಮಾತ್ ಆಗಿ ರೋಹಿಣಿ ಕಣ್ಣಿಗೆ ದಿನೇಶ ಬೀಳ್ತಾನೆ. ದಿನೇಶನ ನೋಡಿದಂತ ಮನೋಜನು ಸಹ, ನೋಡ್ ರೋಹಿಣಿಯಲ್ಲಿ ಎಂತ ಪವಾಡ ಪುರುಷರು ನಿಂತಿದ್ದಾರೆ, ಬಾ ಹೋಗಿ ನಮಸ್ಕಾರ ಮಾಡ್ಕೊಂಡು ಬರೋಣ ಅಂತ ಹೇಳಿದಾಗ, ಯಾವ ಪವಾಡ ಪುರುಷನೂ ಇಲ್ಲ, ಪಕೋಡ ಪುರುಷನೂ ಇಲ್ಲ, ಬನ್ನಿ ಹೋಗೋಣ ಅಂತ ಹೇಳಿ ರೋಹಿಣಿ ಹೇಳ್ತಾಳೆ. ಆಗ ರೋಹಿಣಿ ಎಷ್ಟೇ ಹೇಳಿದ್ರು ಕೇಳದೆ ಇರೋ ಮನೋಜ, ಇರು ನಾನು ನಮಸ್ಕಾರ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿ ದಿನೇಶ್ನ ಹತ್ರ ಬರ್ತಾನೆ. ಹಾಗೆ ಸ್ವಾಮೀಜಿ ವೇಷದಲ್ಲಿರೋ ದಿನೇಶನ ನೋಡಿ ನಮಸ್ಕಾರ ಮಾಡ್ತಾನೆ. ಆಗ ದಿನೇಶ, ಸತ್ಯಂ ವದ ಧರ್ಮಂಚರ ಹೇಳ್ ಮನೋಜ ಅಂತ ಹೇಳ್ತಾನೆ. ಆಗ ಅವ್ರ ಮಾತನ್ನ ಕೇಳಿ ಮನೋಜನ್ಗೆ ಶಾಕ್ ಆಗುತ್ತೆ. ಏನು ಮನೋಜ ಅಂತ ಹೇಳಿದ್ರೆ ನಿಮ್ಗೆ ನನ್ನ ಹೆಸರೆಲ್ಲ ಗೊತ್ತಾ ಅಂತ ಕೇಳಿದಾಗ, ಜ್ಞಾನ ದೇಗುಲನೇ ನನ್ನ ಒಡಲಲ್ಲಿದೆ, ಹೇಳು ಏನಾಗಬೇಕು ಅಂತ ಕೇಳ್ತಾನೆ ದಿನೇಶ. ಆಗ ಮನೋಜ, ನನಗೊಂದು ಸಣ್ಣ ಅನುಮಾನ ಕಾಡ್ತಾ ಇದೆ, ಸ್ವಲ್ಪ ದಿನದಿಂದ ನನಗೊಂದು ಲೆಟರ್ ಬರ್ತಾ ಇದೆ, ಅದನ್ನ ಕಳಿಸ್ದವ್ರು ಯಾರು ಅಂತ ಹೇಳಿ ನಾನು ತಿಳ್ಕೊಳ್ಳೇಬೇಕು ಅಂತ ಮಾತಾಡ್ತಾ ಇರ್ತಾನೆ. ಆಗ ದಿನೇಶ, ಮುಖ ನೋಡ್ದೇನೆ ಹಾಗೆಲ್ಲ ಹೇಳೋಕ್ಕಾಗಲ್ಲ, ಹೇಳೋದು ತುಂಬ ಕಷ್ಟ ಆಗುತ್ತೆ ಅಂತ ಹೇಳಿದಾಗ, ನೋಡಿ ಸ್ವಾಮೀಜಿ ನಿಮಗೆಲ್ಲ ಗೊತ್ತಿರುತ್ತೆ, ನನ್ನ ಹೆಸರು ಹೇಳ್ದಾಗೆ ಅವರು ಯಾರು ಅಂತ ಹೇಳ್ಬಿಡಿ ಅಂತ ಹೇಳ್ತಿರ್ತಾನೆ. ಆಗ ದಿನೇಶ, ನೀನು ಲೆಟ್ರ್ ಕೊಟ್ಟಿದ್ದು ಯಾರು ಅಂತ ಹುಡ್ಕೊಂಡು ಬಂದಿದೆಯಲ್ಲ, ಇವತ್ತೇ ನಿನಗೂ ಇನ್ನೊಂದು ಲೆಟ್ರ್ ಸಿಗುತ್ತೆ ಅಂತ ಹೇಳಿದಾಗ, ಏನು ಇವತ್ತೇ ಇನ್ನೊಂದು ಲೆಟ್ರ್ ಸಿಗುತ್ತಾ, ಯಾರು ಕೊಡ್ತಾರೆ, ಯಾವಾಗ ಕೊಡ್ತಾರೆ ಅಂತ ಹೇಳಿ ಮನೋಜ ಪ್ರಶ್ನೆ ಮಾಡ್ತಾನೆ. ಆಗ ನಾನೇ ಕೊಡ್ತೀನಿ, ಇಂಥವ್ರು ಬರ್ತಾರೆ ಲೆಟ್ರ್ ಕೊಟ್ಬಿಡಿ ಅಂತ ಹೇಳಿ ನನ್ನ ಹತ್ರನೇ ಕೊಟ್ಟು ಕಳಿಸಿದ್ದಾನೆ, ತಗೋ ಅಂತ ಹೇಳಿ ತನ್ನ ಬ್ಯಾಗಲ್ಲಿರೋ ಲೆಟ್ರನ್ನ ಮನೋಜನ ಕೈಗೆ ಇಡ್ತಾ ಅಲ್ಲೇ ನಿಂತಿರೋ ರೋಹಿಣಿನ ಗುರಾಯಿಸ್ತಾ ಇರ್ತಾನೆ ದಿನೇಶ. ಆಗ ರೋಹಿಣಿಗೆ ಅವನನ್ನ ನೋಡಿ ತುಂಬಾ ಕೋಪ ಬರ್ತಾ ಇರುತ್ತೆ. ಆಗ ಮನೋಜ ಲೆಟ್ರ್ ಓಪನ್ ಮಾಡಿ ಓದೋಕೆ ಶುರು ಮಾಡ್ತಾನೆ. ಆ ಲೆಟ್ರಲ್ಲಿ ಹುಡುಕು ಹುಡುಕು ಚೆನ್ನಾಗಿ ಹುಡುಕು, ನಿನ್ನನ್ನು ಹುಡುಕೋಕೆ ಸಾಧ್ಯನೇ ಇಲ್ಲ, ನಿನ್ನ ನೆಮ್ಮದಿ ಕೆಡಿಸೋದೇ ನನ್ನ ಉದ್ದೇಶ ಅಂತ ಹೇಳಿ ಬರ್ದಿರುತ್ತೆ. ಅದನ್ನ ನೋಡಿ ಮನೋಜನ್ಗೆ ತುಂಬಾ ಕೋಪ ಬರುತ್ತೆ. ಸ್ವಾಮಿಗಳೇ, ಇದರಲ್ಲಿ ಅವನ ಹೆಸರಿಲ್ಲ, ನೀವೇನಾದ್ರೂ ಅವನ ಹೆಸರು ಹೇಳೋಕ್ಕಾಗುತ್ತಾ, ನನ್ನ ಹೆಸರು ಹೇಗೆ ಹೇಳಿದ್ರು ಅವನ ಹೆಸರು ಹೇಳ್ಬಿಡಿ ಅಂತ ಹೇಳಿದಾಗ, ಹಾಗೆಲ್ಲ ಮುಖ ನೋಡದೆ ಹೇಳೋದು ಕಷ್ಟ ಆಗುತ್ತೆ ಮಗು ಅಂತ ಹೇಳ್ತಾನೆ ದಿನೇಶ.
ಪ್ರಯತ್ನ ಪಡಿ ಸ್ವಾಮಿಗಳೇ ಅಂತ ಹೇಳಿ ಕೇಳ್ಕೊತಾನೆ ಮನೋಜ. ಆಗ ದಿನೇಶ ನೀನ್ ಇಷ್ಟು ಹೇಳ್ತಾ ಇದೀಯ ಅಂದಮೇಲೆ ಅಂತ ಹೇಳಿ ಹೇಳೋಕೆ ಒಗಟೊಗಟಲ್ಲಿ ಶುರು ಮಾಡ್ತಾನೆ. ಆಗ ಅದನ್ನ ಕೇಳಿಸ್ಕೊಂಡಂತ ಮನೋಜನ್ಗೆ ಏನೂ ಅರ್ಥನೇ ಆಗ್ತಿರಲ್ಲ. ಆಗ ಅಲ್ಲೇ ಪಕ್ಕದಲ್ಲಿ ನಿಂತಿರೋ ಭೀಮಾ ಆಕಾಶದಲ್ಲಿ ಹೊಳೆಯುವ ನಕ್ಷತ್ರ ಅಂದ್ರೆ ಸೂರ್ಯ ಅಂತ ಹೇಳಿದಾಗ ಸಡನ್ ಆಗಿ ಮನೋಜನ್ಗೆ ಫ್ಲ್ಯಾಶ್ ಆಗುತ್ತೆ. ಸೂರ್ಯನ ಅಂತ ಹೇಳಿ ಕೋಪದಲ್ಲಿ ಮಾತಾಡ್ತಾ ಈ ಸೂರ್ಯನ ಅಂತ ಹೇಳಿ ತನ್ನ ಮೊಬೈಲಲ್ಲಿರೋ ಸೂರ್ಯನ ಫೋಟೋನ ದಿನೇಶ್ನ ಎದುರಿಗೆ ತೋರಿಸಿದಾಗ ದಿನೇಶನ್ಗೂ ಶಾಕ್ ಆಗುತ್ತೆ. ಯಾಕಂದ್ರೆ ದಿನೇಶನ್ನ ಹೊಡೆದು ಜೈಲಿಗೆ ಕಳಿಸಿರೋದು ಸೂರ್ಯನೇ ಆಗಿರ್ತಾನೆ. ಇವನೇನಾಗಬೇಕು ನಿಮ್ಗೆ ಅಂತ ಹೇಳಿ ದಿನೇಶನ್ ದಿನೇಶ ಮನೋಜನ್ಗೆ ಕೇಳಿದಾಗ ಇವ್ನು ನನ್ನ ತಮ್ಮ ಆಗ್ಬೇಕು, ಆದ್ರೆ ಅವನು ನನ್ನ ನಿಜವಾದ ಶತ್ರು ಅಂತ ಹೇಳಿ ಸೂರ್ಯನ ಬೈತಾ ಇರ್ತಾನೆ ಮನೋಜ. ಆಗ ದಿನೇಶನ್ಗೆ ಒಂದು ಪ್ಲಾನ್ ಹೊಳೆಯುತ್ತೆ. ಹೇಗಾದ್ರೂ ಮಾಡಿ ಇವನ್ನ ಸಿಕ್ಕಾಕಿಸ್ಬೇಕು ಅಂತ ಹೇಳಿ ನನಗೆ ಲೆಟರ್ ಬಂದು ಕೊಟ್ಟೋಗಿದ್ದು ಇವರೇ ಅಂತ ಹೇಳ್ತಾನೆ. ಹೌದಾ ಸ್ವಾಮಿಗಳೇ, ಹಾಗಿದ್ರೆ ನಾನಿನ್ ಹೊರಡ್ತೀನಿ ಅಂತ ಹೇಳಿ ಹೊರಡ್ತಿರುವಾಗ, ನೋಡಪ್ಪ ಇದು ಕಾಣಿಕೆ ಡಬ್ಬಿ, ಇಲ್ಲಿಂದ ಯಾರು ಹಾಗೆ ಹೋಗ್ಬಾರ್ದು, ನಾನು ಅನ್ನದಾನಕ್ಕೋಸ್ಕರ ಕಾಣಿಕೆನ ತಗೋತಾ ಇದ್ದೀನಿ ಅಂತ ಹೇಳಿದಾಗ ತನ್ನ ಹತ್ರ ಇರೋ ದುಡ್ಡನ್ನ ಕಾಣಿಕೆ ಡಬ್ಬದಲ್ಲಿ ಹಾಕಿ ಅಲ್ಲಿಂದ ಹೊರಡ್ತಾನೆ. ಆಗ ಅಲ್ಲೇ ನಿಂತ್ಕೊಂಡು ಎಲ್ಲ ನೋಡ್ತಿರೋ ರೋಹಿಣಿಗೆ ತುಂಬಾ ಕೋಪ ಬರ್ತಾ ಇರುತ್ತೆ. ಆಗ ದಿನೇಶ್ನ ಹತ್ರಕ್ಕೆ ಬಂದ ರೋಹಿಣಿ ದಿನೇಶನ್ನ ಗುರಾಯಿಸ್ತಾ ಇರ್ತಾಳೆ. ಆಗ ದಿನೇಶ ನನ್ನ ಕೈಗೆ ಮೂವತ್ತು ಲಕ್ಷ ಸಿಗೋವರೆಗೂ ನಿನ್ಗೆ ಕಾಟ ತಪ್ಪಿದ್ದಲ್ಲ ಅಂತ ಹೇಳಿ ಮಾತಾಡ್ತಿರುವಾಗ ದಿನೇಶನ್ಗೆ ತೂ ಅಂತ ಉಗಿತಾ ರೋಹಿಣಿಯೂ ಸಹ ಅಲ್ಲಿಂದ ಹೊರಡ್ತಾಳೆ. ವಿಷಯ ಗೊತ್ತಾದ್ಮೇಲೆ ಸೂರ್ಯನ ಮೇಲೆ ಕೋಪಗೊಂಡ ಮನೋಜ ನೇರವಾಗಿ ಭೀಮನ್ನ ಕರ್ಕೊಂಡು ಮನೆಗೆ ಬರ್ತಾನೆ. ಆಗ ರೋಹಿಣಿ ಬೇಡ ಮನೋಜ್, ಇದೆಲ್ಲ ಬೇಡ ಅಂತ ಹೇಳಿ ಎಷ್ಟೇ ಹೇಳಿದ್ರು ಕೇಳದೆ ಇರೋ ಮನೋಜ ಕೋಪದಿಂದ ಅಮ್ಮ ಅಮ್ಮ ಅಂತ ಹೇಳಿ ಕೂಗ್ತಾ ಮನೆ ಒಳಗಡೆ ಬರ್ತಾನೆ. ಆಗ ಶಾಂತಿ, ಯಾಕೋ ಮನೋಜ ಏನಾಯ್ತೋ ನಿಂದು, ಏನೋ ನಿಂದು ಅಂತ ಹೇಳಿ ಮಾತಾಡ್ತಾ ಇರ್ತಾಳೆ. ಆಗ ಮನೋಜ ಅಪ್ಪನ ಕರಿಯಮ್ಮ ಅಂತ ಹೇಳ್ತಾನೆ. ಆಗ ಅಲ್ಲಿಗೆ ರಂಗನಾಥ್ ಅವರು ಬರ್ತಾರೆ. ಹಾಗೆ ಶ್ರುತಿ ರವಿ ಅಂತಾನು ಕೂಗ್ತಾನೆ. ಆಗ ಅಲ್ಲಿಗೆ ಶ್ರುತಿ ರವಿನೂ ಬರ್ತಾರೆ, ಜೊತೆಗೆ ಮೀನಾನು ಬರ್ತಾಳೆ. ಆಗ ಮನೋಜ ಹೊರಗಡೆ ನಿಂತಿರೋ ಭೀಮನ್ನ ಒಳಗಡೆ ಕರೀತಾರೆ. ಭೀಮನ್ನ ನೋಡಿದಂತ ಮನೆಯವರೆಲ್ರಿಗೂ ಶಾಕ್ ಆಗುತ್ತೆ. ಯಾರೋ ಇವರು, ಇವ್ರನ್ನ ಯಾಕೋ ಇಲ್ಲಿ ಕರ್ಕೊಂಡ್ ಬಂದಿದ್ಯಾ ಅಂತ ಕೇಳಿದಾಗ ಇವನು ನನ್ನ ಬಾಡಿ ಗಾರ್ಡಪ್ಪ ಅಂತ ಹೇಳಿ ಹೇಳ್ತಾನೆ ಮನೋಜ. ಆಗ ರಂಗನಾಥ್ ಅವರು ಇವನ್ನ ಪರಿಚಯ ಮಾಡೋಕ್ಕೋಸ್ಕರ ಇವನ್ನೆಲ್ಲ ಸೇರ್ಸಿದ್ಯಾ, ಇದೇ ವಿಷಯ ಅಂತ ಹೇಳಿ ಹೇಳಿದಾಗ, ಇದಲ್ಲಪ್ಪ ವಿಷಯ, ಸ್ವಲ್ಪ ದಿನದಿಂದ ನನಗೆ ಒಂದು ಅನಾಮಧೇಯ ಲೆಟರ್ ಬರ್ತಾ ಇತ್ತು. ಮೊದಲನೇ ಲೆಟ್ರಲ್ಲಿ ನಿನ್ ಸುತ್ತಲಿರೋರು ಯಾರು ಸರಿ ಇಲ್ಲ, ಅವ್ರನ್ನ ನಂಬೇಡ ಅಂತ ಬರ್ದಿತ್ತು ಅಂತ ಹೇಳಿದಾಗ ಸರಿಯಾಗೇ ಬರ್ದಿದಾರಲ್ಲ, ಯಾರನ್ನು ನಂಬಾರ್ದು ಅಂತ ಹೇಳಿ ರಂಗನಾಥ್ ಅವರು ಹೇಳ್ತಾರೆ. ಅದಲ್ಲಪ್ಪ ವಿಷಯ. ಹಾಗೆ ಎರಡನೇ ಲೆಟ್ರಲ್ಲಿ ಅಮ್ಮನ್ಗೆ ಎದೆ ನೋವು ಬಂದು ಸಾಯ್ತಾಳೆ, ನೀನು ಸಾಯ್ತೀಯ, ಜೊತೆಗೆ ರೋಹಿಣಿನೂ ಮಹಡಿ ಮೇಲಿಂದ ಬಿದ್ದು ಸಾಯ್ತಾಳೆ, ಸೂರ್ಯ ಕೊಲೆಗಾರ ಆಗ್ತಾನೆ, ಹಾಗೆ ಇದನ್ನೆಲ್ಲ ನೋಡಿ ನಾನು ಸೂಸೈಡ್ ಮಾಡ್ಕೋತೀನಿ ಅಂತ ಬರ್ದಿತ್ತು. ಹಾಗೆ ಈ ಲೆಟರ್ಗೆಲ್ಲ ಫ್ರಾಮ್ ಅಡ್ರೆಸ್ಸು ಇಲ್ಲ, ಟು ಅಡ್ರೆಸ್ಸು ಇಲ್ಲ ಅಂತ ಹೇಳಿ ಹೇಳ್ತಿರ್ತಾನೆ ಮನೋಜ. ಆಗ ರಂಗನಾಥ್ ಅವರು ಹೀಗೆಲ್ಲ ಯಾರಪ್ಪ ಲೆಟರ್ ಬರೀತಾರೆ ಅಂತ ಹೇಳಿ ಪ್ರಶ್ನೆ ಮಾಡ್ತಾರೆ. ಆಗ ಮನೋಜ ಈ ಲೆಟರ್ ಬರ್ದಿದ್ ಯಾರು ಅಂತ ನನ್ಗೆ ಇವತ್ತು ಗೊತ್ತಾಯ್ತು, ಅದಕ್ಕೋಸ್ಕರನೇ ಇವನ್ನ ಇಲ್ಲಿ ಕರ್ಕೊಂಡು ಬಂದಿದ್ದೀನಿ ಅಂತ ಹೇಳಿ ಬಾಡಿ ಗಾರ್ಡ್ನ ತೋರಿಸಿ ಮಾತಾಡ್ತಾ ಇರ್ತಾನೆ. ಯಾರು ಅಂತ ಹೇಳಿ ಶಾಂತಿ ಕೇಳ್ತಾಳೆ. ಆಗ ಮನೋಜ ರಂಗನಾಥ್ ಅವ್ರನ್ನೇ ನೋಡ್ತಾ, ಇದಾನಲ್ಲಪ್ಪ ನಿಮ್ಮ ಪ್ರೀತಿಯ ಸುಪುತ್ರ ಸೂರ್ಯ ಅಂತ ಹೇಳಿದಾಗ ಮನೆಯವರೆಲ್ರಿಗೂ ಶಾಕ್ ಆಗುತ್ತೆ. ಆಗ ಅಲ್ಲೇ ನಿಂತಿರೋ ಮೀನಾ, ಯಾಕ್ರಿ ನನ್ ಗಂಡ ಯಾಕ್ರಿ ಆ ಕೆಲಸ ಮಾಡ್ತಾರೆ ಅಂತ ಹೇಳಿ ಪ್ರಶ್ನೆ ಮಾಡ್ತಾ ಇರ್ತಾಳೆ. ನನ್ ಗಂಡ ಯಾಕ್ರಿ ಲೆಟರ್ ಬರೀತಾರೆ, ಅವ್ರದ್ದೇನಿದ್ರು ನೇರವಾದ ನುಡಿ, ಹಿಂದೆ ಮುಂದೆ ಮಾತಾಡಲ್ಲ, ಅದೇನೇ ಬುದ್ಧಿ ಇದ್ರು ಅದೆಲ್ಲ ನಿಂದು ನಿಮ್ ಗಂಡಂದು ಅಂತ ಹೇಳಿ ಮಾತಾಡ್ತಾ ಇರ್ತಾಳೆ.
ಶಾಂತಿ, ಯಾಕೆ ಯಾಕೆ ಅಷ್ಟೊಂದು ಮಾತಾಡ್ತಾ ಇದೀಯಾ? ನನ್ಗೆ ಮೊದಲೇ ಅನುಮಾನ ಇತ್ತು, ನೀನು ನಿನ್ ಗಂಡ ಸೇರ್ಕೊಂಡೆ ಈ ಕೆಲಸ ಮಾಡಿರೋದು ಅಂತ ಹೇಳಿ ಮಾತಾಡ್ತಾ ಇರ್ತಾಳೆ. ಆಗ ಮನೋಜ, ನೋಡಮ್ಮ ನಿನ್ ಬ್ಯಾಗ್ನೆಲ್ಲ ಪ್ಯಾಕ್ ಮಾಡ್ಕೋ, ನೀನು ನಿನ್ ಗಂಡ ಈಗ ಈಗ ಮನೆ ಬಿಟ್ಟು ಹೋಗ್ತಾ ಇರ್ಬೇಕು ಅಷ್ಟೇ ಅಂತ ಹೇಳಿ ವಾರ್ನ್ ಮಾಡ್ತಾನೆ. ಆಗ ಮೀನಾ, ಯಾಕ್ರಿ ಯಾಕ್ರಿ ನಾವ್ಯಾಕ್ರಿ ಮನೆ ಬಿಟ್ಟು ಹೋಗ್ಬೇಕು, ನನಗೂ ಈ ಮನೆ ಮೇಲೆ ಹಕ್ಕಿದೆ ಅಂತ ಹೇಳಿ ಮಾತಾಡ್ತಾ ಇರ್ತಾಳೆ. ಆಗ ಶಾಂತಿ, ಇದು ನನ್ನ ಮನೆ ಅಂತ ಹೇಳಿ ಹೇಳ್ತಾ ಮಾತಾಡ್ತಾ ಇರ್ತಾಳೆ. ಆಗ ರಂಗನಾಥ್ ಅವರು, ನೋಡಪ್ಪ ಮನೋಜ, ಇದೆಲ್ಲ ಬೇಡ, ಅವನ್ನ ಇಲ್ಲಿಂದ ಕಳಿಸ್ಬಿಡು, ಹಾದಿ ಬೀದಿ ಹೋಗೋ ರೌಡಿಗಳನ್ನೆಲ್ಲ ಮನೆ ಕರ್ಕೊಂಬರೋದು ಸರಿಯಲ್ಲ ಅಂತ ಹೇಳಿ ಮಾತಾಡ್ತಾ ಇರ್ತಾನೆ ರಂಗನಾಥ್. ಆಗ ಮನೋಜ, ಇವ ರೌಡಿ ಅಲ್ಲಪ್ಪ, ನನ್ನ ಬಾಡಿ ಗಾರ್ಡು ಅಂತ ಹೇಳ್ತಾ ಇರ್ತಾನೆ. ಹಾಗೆ ನೋಡಮ್ಮ ಮೀನಮ್ಮ, ಇಲ್ಲಿಂದ ಹೊರಡ್ತಾರೋ ಇಲ್ಲ ಅಂದ್ರೆ ಅವನು ನಿಮ್ಮ ಇಬ್ಬರನ್ನು ಎತ್ತಿ ಬಿಸಾಕ್ಬಿಡ್ತಾನೆ, ನೋಡು ಭೀಮಾ ಅವಳನ್ನ ಎತ್ತಿ ಬಿಸಾಕ್ಬಿಡು ಅಂತ ಹೇಳಿದಾಗ ಅಲ್ಲೇ ನಿಂತಿರುವ ರಂಗನಾಥ್ ಅವ್ರಿಗೆ ಕೋಪ ಬರುತ್ತೆ. ಏನು ಮನೆ ಹೆಣ್ಣು ಮಗಳ ಮೇಲೆ ಕೈ ಮಾಡ್ತೀಯಾ, ಕಳ್ಸೋ ಇಲ್ಲಿಂದ ಅಂತ ಹೇಳಿ ಮನೋಜನ್ಗೆ ಬೈತಾ ಇರ್ತಾರೆ. ಆಗ ಶಾಂತಿ, ಏಯ್ ಸುಮ್ನಿರಿ ಮನೋಜ, ನೀನ್ ಹೋಗೋ ಸೂರ್ಯನ್ಗೆ ಫೋನ್ ಮಾಡಿ ಬರೋಕ್ ಹೇಳು ಅಂತ ಹೇಳ್ತಾ ಇರ್ತಾಳೆ. ಆಗ ಮೀನಾ, ನಾನೇ ಫೋನ್ ಮಾಡ್ತೀನಿ ಅಂತ ಹೇಳಿದಾಗ, ಏನು ನೀನ್ ಫೋನ್ ಮಾಡಿ ಇಲ್ಲಿಗೆ ಬರಬೇಡ, ಬಂದ್ರೆ ನಿನ್ಗೆ ಒದೆ ಬೀಳುತ್ತೆ ಅಂತ ಹೇಳ್ತೀಯಾ ಅಂತ ಹೇಳಿದಾಗ, ನಾನು ಯಾಕ್ರೆ ಹಾಗೆ ಹೇಳಿ ಅಂತ ಹೇಳಿ ಫೋನ್ ಮಾಡೋಕಂತ ಒಳಗಡೆ ಹೋಗ್ತಾಳೆ ಮೀನಾ. ಈ ಕಡೆ ಮನೋಜ ಅಲ್ಲೇ ಇರೋ ಒಂದು ಚೇರ್ ಮೇಲೆ ಕುತ್ಕೊಂಡು ಬರ್ಲಿ ಬರ್ಲಿ ಇವತ್ತು ಅವನಿಗಿದೆ ಅಂತ ಹೇಳಿ ಮಾತಾಡ್ತಾ ಸೂರ್ಯನಿಗೋಸ್ಕರ ಕಾಯ್ತಾ ಕುಳಿತಿರ್ತಾನೆ. ಈ ಕಡೆ ಟ್ರಿಪ್ ಮುಗಿಸ್ಕೊಂಡು ಸೂರ್ಯ ಮನೆಗೆ ಬರ್ತಾನೆ. ಆಗ ಹೊರಗಡೆ ಓಡೋಡಿ ಬಂದಂತ ಮೀನಾ, ರೀ ಎಷ್ಟು ಸತಿ ಫೋನ್ ಮಾಡೋದು, ಕಾಲ್ ಪಿಕ್ ಮಾಡೋಕ್ಕಾಗಲ್ವಾ ಅಂತ ಕೇಳಿದಾಗ ಫೋನ್ ಸೈಲೆಂಟ್ ಆಗಿತ್ತಮ್ಮ, ಏನು ವಿಷಯ ಅಂತ ಕೇಳ್ತಾನೆ ಸೂರ್ಯ. ರೀ ನಿಮ್ಮಣ್ಣ ಮನೆಗೆ ಯಾರನ್ನೋ ಕರ್ಕೊಂಡು ಬಂದಿದ್ದಾರೆ ಅಂತ ಹೇಳಿದಾಗ, ಯಾಕೆ ಏನಾಯ್ತು, ಯಾರೋ ಸಾಲ್ಗಾರ ಇರಬೇಕು ಅಂತ ಹೇಳ್ತಾ ಅವನ್ನ ಹೊಡೆಯೋಕೆ ಬಂದಿರಬೇಕು ಅಂತ ಹೇಳ್ತಾನೆ ಸೂರ್ಯ. ಅವನ್ನ ಅವ್ರನ್ನ ಹೊಡೆಯೋಕಲ್ಲ ರೀ, ನಿಮ್ಮನ್ನ ಹೊಡ್ಸೋಕಂತೆ ಕರ್ಕೊಂಬಂದಿರ ಅಂತ ಹೇಳಿದಾಗ ಏನ್ ವಿಷಯ ಅಂತ ಕೇಳ್ತಾನೆ ಸೂರ್ಯ. ನಿಮ್ಮಣ್ಣನ್ಗೆ ಜೀವ ಬೆದರಿಕೆ ಲೆಟರ್ ಬರ್ತಿತ್ತಂತೆ, ಅದನ್ನ ಬರ್ದಿರೋದು ನೀವೇ ಅಂತ ಹೇಳಿ ಅವ್ರಿಗೆ ಅನುಮಾನ ಬಂದಿದೆ, ಅದಕ್ಕೋಸ್ಕರ ನಿಮ್ಮನ್ನ ಹೊಡೆಯೋಕೆ ಆ ವ್ಯಕ್ತಿನ ಕರ್ಕೊಂಡು ಬಂದಿದ್ದಾರೆ, ಅವ್ನು ನೋಡಿದ್ರೆ ರಾಕ್ಷಸನ್ ತರ ಇದ್ದಾನೆ ಅಂತ ಹೇಳ್ತಿರುವಾಗ, ಏನೂ ಆಗಲ್ಲಮ್ಮ, ನನ್ನನ್ನ ಮುಟ್ಟುವಂತ ಗಂಡನ್ನ ಹೆತ್ತಿರೋ ಹೊಟ್ಟೆ ಇನ್ನೂ ಯಾವುದೂ ಇಲ್ಲ, ಈ ಸೂರ್ಯನೆದುರು ಆ ಹಿಮಾಲಯ ಪರ್ವತನೇ ಕರಗುತ್ತೆ, ಇನ್ನ ಮಂಜು ಯಾವ ಲೆಕ್ಕ, ಬಾ ಒಂದ್ ಕೈ ನೋಡ್ಕೊಂಡ ಬಿಡೋಣ, ಮೊದಲು ಈ ಪೆಂಗನ್ಗಿದೆ ಆಮೇಲೆ ಅವ್ನು ಕರ್ಕೊಂಬಂದವನ್ಗಿದೆ ಅಂತ ಹೇಳಿ ಮೀನಾ ಎಷ್ಟೇ ಹೇಳಿದ್ರು ಕೇಳದೆ ಇರೋ ಸೂರ್ಯ ಒಳಗಡೆ ಹೋಗ್ತಾನೆ.